Hi guys, welcome back to my channel. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನನಗೆ ಗೊತ್ತಿರುವಂಥ ಮಾಹಿತಿನ ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನಾನು ಮಂತ್ರಾಲಯದಲ್ಲಿ ನಡೆಯುವಂಥ ಸೇವೆಗಳು, ನಾವು ಯಾವ್ಯಾವ ಸೇವೆನ ರಾಯರ್ಗೆ ಮಾಡ್ಬೋದು, ಮತ್ತು ಕೆಲವೊಂದು ಸೇವೆಗಳಿಗೆ ಎಷ್ಟಾಗತ್ತೆ, ಮತ್ತು ಯಾವ ಟೈಮಲ್ಲಿ ನಡೆಯುತ್ತೆ ಸೇವೆಗಳು ಅಂತ ಎಲ್ಲ ಹೇಳ್ಬಿಟ್ಟು ನಿಮಗೆ ಅಪ್ಡೇಟ್ಸ್ನ ಕೊಡ್ತೀನಿ. ಸೊ ನೀವು ಏನಾದರೂ ಮಂತ್ರಾಲಯಕ್ಕೆ ಹೋದಾಗ ಸೇವೆನ ಮಾಡಬೇಕು ಅಂತ ಅನ್ಕೊಂಡಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಡ್ರೆಸ್ ಕೋಡ್ ಕೂಡ ನಾನು ಹೇಳ್ತೀನಿ, ಅವಾಗ ನಿಮಗೂ ಅದೇ ರೀತಿ ನೀವು ಪ್ರಿಪೇರ್ ಆಗಿ ಹೋಗೋದಕ್ಕೂ ಈಸಿ ಆಗತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನೇರ ದರ್ಶನ ಪಡಿಬೇಕು ಅಂತ ಅಂದರೆ ಏನು ಮಾಡಬೇಕು, ಯಾವ ರೀತಿ ನಾವು ಡ್ರೆಸ್ ಕೋಡ್ನ ಮೇಂಟೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವ್ಲಾಗ್ನ ನೋಡಿ, ಕಂಪ್ಲೀಟ್ ಆಗಿ ನೋಡಿ. ನಿಮಗೂ ಏನಾದರೂ ಗೊತ್ತಿದ್ರೆ ಮಾಹಿತಿನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನಗೂ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಂಗೆ ಆಗತ್ತೆ. ಓಕೆ, ಇವಾಗ ನಾವು ಆಲ್ರೆಡಿ ಮಂತ್ರಾಲಯನ ರೀಚ್ ಆಗಿದ್ದೀವಿ. ಇನ್ನು ಮಠದ ಹತ್ರ ಬರ್ತಾ ಇದ್ದೀವಿ. ನಾವು ಆಲ್ಮೋಸ್ಟ್ ಬೆಳಗ್ಗೆ ಬೇಗನೆ ಬಿಟ್ಟಿದ್ವಿ. ಸೊ ಆದ್ರೂ ಮಂತ್ರಾಲಯಕ್ಕೆ ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಗಿರತ್ತೆ. ಮಧ್ಯಾಹ್ನ ಮಠ ಕ್ಲೋಸ್ ಮಾಡಿರೋದ್ರಿಂದ ನಮಗೆ ದರ್ಶನ ಸಿಗೋದಿಲ್ಲ. ಸೊ ನಾವೇನ್ ಮಾಡ್ತೀವಿ ಎವ್ರಿ ಟೈಮ್ ಅಂತ ಹೇಳಿದ್ರೆ, ಮಧ್ಯಾಹ್ನ ರೀಚ್ ಆದಾಗ ನಾವ್ ಏನು ಸೇವೆ ಮಾಡಿಸ್ಬೇಕು ಅಂತ ಅನ್ಕೊಂಡಿರ್ತೀವಿ ಅದನ್ನ ಫಸ್ಟ್ ಬುಕಿಂಗ್ ಮಾಡಿಸ್ಕೊಂಡ್ಬಿಡ್ತೀವಿ. ಆ ಟೈಮಲ್ಲಿ ಬುಕಿಂಗ್ ಮಾಡ್ಕೊಂಡು ಹೋಗಿ ರೂಮಲ್ಲಿ ರೆಸ್ಟ್ ಮಾಡಿ ಆ ಟೈಮಿಂಗ್ಸಿಗೆ ಪ್ರಕಾರ ನಾವು ಈವ್ನಿಂಗ್ ಬಂದ್ಬಿಟ್ಟು, ಇಲ್ಲ ಯಾವ ಟೈಮಿಗೆ ಹೇಳಿರ್ತಾರೆ ಆ ಟೈಮಿಗೆ ಬಂದ್ಬಿಟ್ಟು ನಾವು ಪಾಲ್ಗೊಳ್ತೀವಿ.
ಸೇವೆಯಲ್ಲಿ
ಈಗ ಸಂಜೆ 6 ಗಂಟೆ ಹತ್ತತ್ರ ಆಗ್ತದೆ. ನಾವು ಇವಾಗ ದೇವಸ್ಥಾನಕ್ಕೆ ಅಂದ್ರೆ ಮಠಕ್ಕೆ ಹೋಗ್ತಾ ಇದೀವಿ. ನಾವು ರಥ ಸೇವೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಅನ್ಕೊಂಡು ಆ ಸೇವೆ ಕೊಟ್ಟಿದ್ವಿ. ಸೊ ಅದನ್ನ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಹೊರಟಿದ್ವಿ. ಗೈಸ್, ಇಲ್ಲಿ ಏನಂತ ಹೇಳಿದ್ರೆ, ರಥ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಒಂದು ಫ್ಯಾಮಿಲಿಯಿಂದ ಯಾರು ಕೊಟ್ಟಿರ್ತಾರೆ ಆ ಮನೇಲಿ ಯಾರ್ಯಾರು ಗಂಡ್ಮಕ್ಳು ಇರ್ತಾರೆ ಅವ್ರು ಎಲ್ಲಾರು ರಥ ಸೇವೆಗೆ ಪಾಲ್ಗೊಳ್ಬೋದು, ಅಂದ್ರೆ ರಥನ ಎಳಿಬೋದು. ಅವರು ಕಂಪಲ್ಸರಿಯಾಗಿ ಪಂಚೆ ಮತ್ತೆ ಶಲ್ಯಾನ ಹಾಕೊಳ್ಬೇಕು. ಅದಕ್ಕೋಸ್ಕರ ಇಲ್ಲಿ ನನ್ನ ಹಸ್ಬೆಂಡ್ ಮತ್ತೆ ಅಪ್ಪಾಜಿ ಅವರೆಲ್ಲ ಪಂಚೆ ಮತ್ತೆ ಶಲ್ಯಾನ ಹಾಕಿದ್ದಾರೆ. ಇದ್ರಲ್ಲಿ ರಥ ಸೇವೆ ಮುಗಿದ್ಮೇಲೆ, ಇಲ್ಲ ನಾವು ರಥ ಸೇವೆಗೆ ಕೊಟ್ಟಿದ್ರೆ ಆ ಟಿಕೆಟ್ ಇದ್ರೆ ನಾವು ನೇರ ದರ್ಶನನ ಮಾಡ್ಬೋದು. ರಾಯರ್ದು ಬೃಂದಾವನದ ಹತ್ರದವರೆಗೂ ನಮ್ಮನ್ನ ಬಿಡ್ತಾರೆ, ನಾವು ಕ್ಯೂ ಅಲ್ಲಿ ನಿಲ್ಲೋ ಅವಶ್ಯಕತೆ ಇಲ್ಲ. ಹಾಗೆ ಕಾಮನ್ ಕ್ಯೂ ಏನಿರುತ್ತೆ ಅದರಿಂದ ಒಂದ್ ಸ್ಟೆಪ್ ಮುಂದಕ್ಕೆ ನಮ್ಮನ್ನ ಬಿಡ್ತಾರೆ. ಸೊ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಕಂಪಲ್ಸರಿ ರೂಲ್ಸ್ ಏನು ಅಂತ ಹೇಳಿದ್ರೆ, ಹೆಣ್ಮಕ್ಳು ಸ್ಯಾರಿ ಹಾಕಿರ್ಬೇಕು, ಇಲ್ಲ ಲಂಗ ದಾವಣಿ ಆ ಥರದ್, ಲಂಗ ಬ್ಲೌಸ್ ಆ ಥರದ್ ಹಾಕಿರ್ಬೇಕು. ಗಂಡ್ಮಕ್ಳು ಪಂಚೆ ಶಲ್ಯಾನೇ ಹಾಕಿರ್ಬೇಕು, ಪ್ಯಾಂಟ್ ಎಲ್ಲ ಹಾಕಿದ್ರೆ ಬಿಡೋದಿಲ್ಲ. ಸೊ ಇದನ್ನ ನೀವು ಹೋಗ್ಬೇಕಾದ್ರೆ ಗಮನದಲ್ಲಿ ಇಟ್ಕೊಂಡು ನೀವು ಇದೇ ರೀತಿಯಾಗಿ ಡ್ರೆಸ್ನ ತಗೊಂಡು ಹೋಗಿ, ಅಂದ್ರೆ ಹಾಕೊಂಡೋಗಿ. ಹಾಗೆ ರಥಸೇವೆ ನಡೆಯೋದು ಸಂಜೆ ಆಗಿರೋದ್ರಿಂದ ಮೊದಲನೇನೆ ಅಂದ್ರೆ ರಥನ ಎಳೆಯೋಕ್ಕಿಂತ ಮುಂಚೆ ಯಾರ್ಯಾರು ರಥ ಸೇವೆಗೆ ಕೊಟ್ಟಿರ್ತಾರೆ ಅವರೆಲ್ಲರಿಗೂ ಸಾಮೂಹಿಕವಾಗಿ ಒಂದು ಸಂಕಲ್ಪನ ಮಾಡಿಸ್ತಾರೆ. ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಒಂದ್ 7 ಗಂಟೆ ಇಲ್ಲ 7:30 ಅಷ್ಟರಲ್ಲಿ ರಥ ಸೇವೆ ಸ್ಟಾರ್ಟ್ ಆಗತ್ತೆ ಅಂತ ಅಂದ್ರೆ 6:30 7 ಗಂಟೆ ಅಷ್ಟರಲ್ಲಿ ನಾವು ಮುಂಚೆನೆ ಇರಬೇಕು. ಸೊ ಸಂಕಲ್ಪ ಸಾಮೂಹಿಕವಾಗಿ ಮಾಡೋದ್ರಿಂದ ಮಿಸ್ ಮಾಡ್ಕೊಂಡ್ರೆ ಮತ್ತೆ ನಮ್ಗೆ ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಅವ್ರು ಸಪ್ರೇಟಾಗಿ ಮಾಡೋದಿಲ್ಲ. ಮೊದಲಿತ್ತು ಆ ಥರ ಸಪ್ರೇಟಾಗಿ ಒಬ್ಬೊಬ್ರಿಗೇನೆ ಮಾಡಿಬಿಟ್ಟು ರಥ ಪೂಜೆ ಮಾಡಿಸಿ ಆಮೇಲೆ ರಥ ಎಳೆಯೋದಕ್ಕೆ ಕೊಡೋರು. ಬಟ್ ಇವಾಗ ಆ ಥರ ಇಲ್ಲದೆ ಇರೋ ಕಾರಣ ನೀವು ಮುಂಚೆನೇ ಹೋಗಿ ಅಲ್ಲಿ ಸಾಮೂಹಿಕವಾಗಿ ಏನು ಸಂಕಲ್ಪ ಮಾಡ್ತಾರೆ ಅಲ್ಲೇ ಕೂತ್ಕೊಂಡು ಸಂಕಲ್ಪ ಮಾಡಿಸ್ಬೇಕಾಗಿರೋದ್ರಿಂದ ಮಿಸ್ ಮಾಡ್ಕೊಳ್ದೆ ಸಂಜೆ ಬೇಗ ಹೋಗಿ ಪಾಲ್ಗೊಳ್ಬೇಕು. ಈಗ ನೀವು ನೋಡ್ತಾ ಇರೋದು ರಥ. ನಾನು ಇವಾಗ ತೋರಿಸ್ತಾ ಇರೋದು ನವರತ್ನ ರಥ. ಇದನ್ನ ಈ ಸೇವೆಗೆ 13,000 ಆಗತ್ತೆ. 13,000 ನಾವು ಪೇ ಮಾಡಿ ಬುಕ್ ಮಾಡ್ಕೊಂಡಿದ್ರೆ ಇಲ್ಲಿ ಯಾರ್ಯಾರು ಫ್ಯಾಮಿಲಿಯಿಂದ ಗಂಡ್ಮಕ್ಳು ಇರ್ತಾರೆ, ಅಂದರೆ ಬುಕ್ ಮಾಡ್ಕೊಂಡಿರೋರ್ ಫ್ಯಾಮಿಲಿಯಲ್ಲಿ ಅವ್ರು ಎಲ್ಲರೂ ಕೂಡ ಈ ರಥನ ಒಂದು ಸುತ್ತು, ಅಂದರೆ ರಾಯರ ಬೃಂದಾವನ ಏನಿದೆ ಆ ಪ್ರಾಕಾರದ ಒಂದು ಸುತ್ತು ಪೂರ್ತಿ ಈ ರಥನ ಎಳೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಈಗ ಸುವರ್ಣ ರಥ ಹಾಗೆ ಮತ್ತೆ ಇದು ನವರತ್ನ ರಥ ಏನಿದೆ, ಈ ರಥಕ್ಕೆ ಖುದ್ದಾಗಿ ಮಂತ್ರಾಲಯದ ಗುರುಗಳಾದ ಸುಬುಧೇಂದ್ರ ತೀರ್ಥರೇ ಬಂದ್ಬಿಟ್ಟು ಅವರೇ ಪೂಜೆ ಮಾಡಿ, ಆ ಪೂಜೆ ಮಾಡಿದ ಮೇಲೆ ಅಲ್ಲಿ ರಥ ಎಳೆಯೋರ್ಗೆಲ್ಲರಿಗೂ ಆಶೀರ್ವಾದ ಮಾಡಿ ರಥ ಎಳೆಯೋದಕ್ಕೆ ಅವಕಾಶ ಮಾಡಿ ಕೊಡ್ತಾರೆ. ಈಗ ನವರತ್ನ ರಥದ ಪಕ್ಕ ಇರೋದೇ ಸುವರ್ಣ ರಥ. ಇದಕ್ಕೆ 9,000 ಆಗತ್ತೆ. ಇವೆರಡೇ ಅಲ್ಲ, ಇದರ ಜೊತೆಗೆ ಆನೆದಿದೆ, ಮತ್ತೆ ಬೆಳ್ಳಿದಿದೆ, ಗಂಧದ್ದಿದೆ. ಇವೆಲ್ಲ ರಥಗಳ ಆದ್ಮೇಲೆ ಲಾಸ್ಟಿಗೆ ಎಳೆಯೋದು ಸುವರ್ಣ ರಥ ಮತ್ತೆ ನವರತ್ನ ತೇರನ್ನ ಎಳಿತಾರೆ. ಇದೆಲ್ಲ ರಥ ಸೇವೆಗೂ ಎಷ್ಟಾಗುತ್ತೆ ಅನ್ನೋದನ್ನ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದೊಂದೇ ಅಲ್ಲ, ಬೇರೆ ಬೇರೆ ಸೇವೆಗಳು ಇದ್ದಾವೆ ಮಂತ್ರಾಲಯದಲ್ಲಿ ಮಾಡಿಸಬಹುದಾದಂಥದ್ದನ್ನ. ಅವು ಎಲ್ಲದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಕಂಪ್ಲೀಟ್ ವಿಡಿಯೋನ ನೋಡಿ, ಸೊ ನಿಮಗೆ ಡೀಟೇಲ್ಸ್ ಸಿಕ್ಬಿಡುತ್ತೆ ಇಲ್ಲೇನೆ. ಹಾಗೆ ಗೈಸ್, ನನಗೆ ಗೊತ್ತಿರೋ ಪ್ರಕಾರ ನೀವೇನಾದರೂ ಪಾದಸೇವೆ ಮಾಡ್ತೀನಿ ಅಂತ ಅನ್ಕೊಂಡಿದ್ರೆ, ಅಂದರೆ ಒಂದು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಬಿಟ್ಟು ಸೇವೆ ಮಾಡ್ತಾರಲ್ವ, ಆ ಸೇವೆ ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿದ್ರೆ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಆ ರೀತಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ನಾನು ಕೇಳ್ಪಟ್ಟಿದ್ದೀನಿ. ಸೊ ಅದನ್ನ ಮಾಡಬೇಡಿ. ನೀವು ಹೆಜ್ಜೆ ನಮಸ್ಕಾರ ಮಾಡ್ಬೋದು. ಅಂದರೆ ಒಂದು ಹೆಜ್ಜೆ ಇಟ್ಬಿಟ್ಟು ಅದ್ ನೆಲಕ್ಕೆ ಬಾಗಿ ನಮಸ್ಕರಿಸಿ ರಾಯರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ನಮಸ್ಕರಿಸೋದಂತ ಸೇವೆ ಮಾಡಿದ್ರೆ ಅದು ರಾಯರಿಗೆ ಪ್ರೀತಿಯುತವಾದ ಒಂದು ಸೇವೆ ಕೂಡ ಆಗಿರೋದ್ರಿಂದ ನೀವು ಅದನ್ನ ಬೇಕಾದ್ರೆ ಮಾಡ್ಬೋದು. ಈ ಸೇವೆ ಎಲ್ಲ ಮಾಡ್ಬೇಕು ಅಂತಂದ್ರೆ ನೀವು ಬೆಳಗ್ಗೆನೆ, ಬೆಳಗಿನ ಜಾವ ಏನಿರುತ್ತೆ ಒಂದು 6 ಗಂಟೆ ಅಷ್ಟರಲ್ಲಿ ಹೋಗಿ ಮಾಡಿದ್ರೆ ಬೆಟರು. Because ಬಿಸಿಲು ಇರಲ್ಲ, ಜನ ಕಮ್ಮಿ ಇರ್ತಾರೆ. ಸೊ ಆ ಸೇವೆನ ನೀವು ಬೆಳಗ್ಗೆ 6 ಗಂಟೆ ಒಳಗಡೆನೆ ಮಾಡ್ಬೋದು.
ಈಗ ನೀವು ನೋಡ್ತಾ ಇರೋದು ರಾಯರ್ಗೆ ಉಯ್ಯಾಲೆ ಸೇವೆ ಮಾಡ್ತಾ ಇರೋದು. ಸಂಜೆ ಇದು ರಥ ಸೇವೆ ಎಲ್ಲ ಆದ್ಮೇಲೆ ರಾಯರ ಮೂರ್ತಿನ ಇಲ್ಲಿ ತಂದ್ಬಿಟ್ಟು ಈ ಉಯ್ಯಾಲೆ ಮೇಲೆ ಕೂರಿಸಿ ತೂಗಿ ಆ ರಾಯರ್ಗೆ ಹಾಡುಗಳನ್ನ ಹೇಳಿ ಭಜನೆಯನ್ನ ಮಾಡ್ತಾರೆ. ನಾವು ರಥ ಸೇವೆಯಲ್ಲಿ ಮಾಡಿ ರಥ ಸೇವೆ ಮುಗಿಸ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡು ಭಜನೆಯನ್ನು ಮಾಡ್ತಾ ಇದೀವಿ. ಹಂಗೆ ಹಾಗೆ ಯಾರಾದ್ರೂ ಉರುಳು ಸೇವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಅಲ್ಲಿ ನಾನ್ ನೋಡಿರೋ ಪ್ರಕಾರ ಹೆಣ್ಮಕ್ಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಬೋರ್ಡ್ನ ನೋಡಿದ್ದೆ, ಉರುಳು ಸೇವೆ ಮಾಡಬಾರ್ದು ಅಂತ. ಬಟ್ ಏನಾದ್ರೂ ಮಾಡಬಹುದು, ನೀವು ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಅದು ಕೂಡ ಬೆಳಗ್ಗೆ 6 ಗಂಟೆ ಒಳಗಡೆನೆ ಮಾಡಿ. Because ಬಿಸಿಲಿರಲ್ಲ ಆ್ಯಂಡ್ ಜನ ಕೂಡ ಕಡಿಮೆ ಇರೋದ್ರಿಂದ ನಿಮ್ಗೆ ಕಂಫರ್ಟಬಲ್ ಆಗಿ ಮಾಡ್ಬೋದು ಕೂಡ. ಅಲ್ಲೂ 6 ಗಂಟೆ ಒಳಗಡೆ ಮಾಡಿ ಅಂತ ಬೋರ್ಡ್ ಕೂಡ ಹಾಕಿದ್ರು ಮುಂಚೆ. ಸೊ ಅದ್ರ ಪ್ರಕಾರವಾಗಿ ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ ಇನ್ಫಾರ್ಮೇಶನ್ನ. ಹಾಗೆ ಗೈಸ್, ನೀವೇನಾದ್ರೂ ವಾಲಂಟಿಯರ್ ಆಗಿ ಮಾಡಬೇಕು ಸೇವೆನ ಅಂತ ಅನ್ಕೊಂಡಿದ್ದು ಅಂದ್ರೆ ಕ್ಯೂ ಮೇಂಟೈನ್ ಮಾಡೋದಾಗ್ಲಿ, ಅಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಕೂಡ ಹೋಗಿ ಮಾಡ್ಬೋದು, ಊಟ ಬಡಿಸೋದಕ್ಕಾಗ್ಲಿ ಹೆಲ್ಪ್ ಮಾಡೋದು, ಈ ತರ ವಾಲಂಟಿಯರ್ ಆಗಿ ಮಾಡ್ಬೇಕು ಅಂತಿದ್ರೆ ಹೋಗಿ ಮುಂಚೆನೇ ಅಲ್ಲಿ ಬುಕ್ ಮಾಡ್ಕೊಬೇಕು. ಯಾಕೆಂದ್ರೆ ತುಂಬಾ ಜನ ಇರ್ತಾರಲ್ವ ಸೇವೆ ಮಾಡೋರು, ಅದಕ್ಕೋಸ್ಕರ ಅವ್ರಿಗೂ ಅವಕಾಶ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಮುಂಚೆನೇ ಬುಕ್ ಮಾಡ್ಕೊಳ್ಬೋದು ಅದನ್ನು ಕೂಡ. ಈಗ ನಾನು ತೋರಿಸ್ತಾ ಇರೋದು ಇದು ಸುವರ್ಣ ಪಲ್ಲಕ್ಕಿ ಉತ್ಸವ ಅಂತ ಹೇಳಿ. ಇದರಲ್ಲಿ ರಾಯರ್ದು ಮೂರ್ತಿನ ಇಟ್ಬಿಟ್ಟು ಉತ್ಸವನ ಮಾಡ್ತಾರೆ. ಇದು ಬೆಳಗ್ಗೆ ನಡೆಯುತ್ತೆ. ಬೆಳಗ್ಗೆ ಒಂದು 12 ಗಂಟೆ ಆ ಟೈಮಲ್ಲಿ ಇದು ನಡೆಯುತ್ತೆ. ನೀವು ಈ ಸೇವೆನ ಬುಕ್ ಮಾಡ್ಬೇಕು ಅಂತಂದ್ರೆ 9,000ನ ಪೇ ಮಾಡಿ ನಾವು ಬುಕ್ ಮಾಡ್ಬೇಕಾಗತ್ತೆ. ಆವಾಗ ಯಾರು ಬುಕ್ ಮಾಡಿರ್ತಾರೆ ಅವ್ರ ಮನೆ ಗಂಡ್ಮಕ್ಳು ಈ ಸ್ವರ್ಣ ಪಲ್ಲಕ್ಕಿ ಅಂದ್ರೆ ಬಂಗಾರದ ಪಲ್ಲಕ್ಕಿನ ಹೊತ್ಕೊಂಡು ಆ ದೇವಸ್ಥಾನದ ಪ್ರಾಕಾರದ ಸುತ್ತ ನಾವು ಸುತ್ತುವಂತ ಒಂದು ಅವಕಾಶ ಸಿಗತ್ತೆ. ಹಾಗೆ ರಾಯರ್ಗೆ ಸೇವೆ ಕೂಡ ಸಲ್ಲಿಸ್ಬೋದು. ಇದನ್ನ ನಾನು ಇವಾಗ ನೀವು ನೋಡ್ತಾ ಇರೋದು ಅದೇ ಸೇವೆ. ಹಾಗೆ ಇನ್ನೊಂದು ಸೇವೆ ನಾವು ಬೆಳಗ್ಗೆ ಹೊತ್ತು ಏನ್ ಮಾಡ್ಬೋದು ಅಂದ್ರೆ ಪ್ರಸಾದ ಪ್ಯಾಕ್ ಮಾಡೋದು. ಅಂದ್ರೆ ಪರಿಮಳ ಪ್ರಸಾದ ಏನ್ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ, ಅಲ್ಲಿ ಒಂದು ರೂಮ್ ಇದೆ ದೇವಸ್ಥಾನದ ಹತ್ರ, ಅಲ್ಲಿ ನಾವು ಹೋಗಿ ಅವ್ರ ಹತ್ರ ಕೇಳಿದ್ರೆ ನಮ್ಗೆ ಪ್ರಸಾದನ ಪ್ಯಾಕ್ ಮಾಡುವಂತ ಒಂದು ಅವಕಾಶ ಕೂಡ ಕೊಡ್ತಾರೆ. ಆ ರೀತಿ ಕೂಡ ಪರಿಮಳ ಪ್ರಸಾದ ಪ್ಯಾಕ್ ಮಾಡುವಂತದ್ದನ್ನು ಮಾಡಿ ನಾವು ಸೇವೆನ ಕೂಡ ಸಲ್ಲಿಸಬಹುದು. ಇದಕ್ಕೆ ಯಾವುದೇ ರೀತಿಯಾದಂತ ಕಾಸ್ಟ್ ಅಂದ್ರೆ ಪ್ರೈಸ್ ಇರೋದಿಲ್ಲ, ನಾವು ಫ್ರೀಯಾಗಿ ಇದನ್ನ ಸೇವೆನ ಸಲ್ಲಿಸಬಹುದು. ಹಾಗೆ ಒಂದು ದಿನದ ಅನ್ನದಾನ ಸೇವೆಗೂ ಕೊಡ್ಬೋದು, ಅಂದ್ರೆ ದಾಸೋಹ ಸೇವೆಗೂ ಕೊಡ್ಬೋದು. ಅದಕ್ಕೆ ಆಲ್ಮೋಸ್ಟ್ ಅಂದ್ರೆ ಎಕ್ಸಾಕ್ಟ್ಲಿ 2 lakhs rupees ಅಂದ್ರೆ 2 ಲಕ್ಷ ರೂಪಾಯಿ ನಾವು ಪೇ ಮಾಡ್ಬೇಕಾಗತ್ತೆ. ಇದು ಸ್ವಲ್ಪ ಹ್ಯೂಜ್ ಅಮೌಂಟೇನೆ, ಬಟ್ ಆಗತ್ತೆ ಅನ್ನೋರು ಮಾಡಬಹುದು. ಹಾಗೆ ಗೈಸ್, ಇದು ಸ್ಕ್ರೀನ್ ಶಾಟ್ಸ್ ತಗೊಳ್ಳಿ, ಇದು ಒಂದೊಂದೇ ಫೋಟೋ ಬರುತ್ತೆ. ಈಗ ಯಾವ್ಯಾವ ಸೇವೆಗೆ ಎಷ್ಟೆಷ್ಟು ಆಗತ್ತೆ, ಮತ್ತೆ ಎಷ್ಟು ಗಂಟೆಗೆ ಶುರು ಆಗುತ್ತೆ, ಯಾವ ಗೇಟ್ಗೆ ಹೋಗ್ಬೇಕು, ಎಲ್ಲಿ ಪ್ರಸಾದ ಕಲೆಕ್ಟ್ ಮಾಡಬೇಕು, ಹಾಗೆ ಎಷ್ಟು ಗಂಟೆಗೆ ನಡೆಯುತ್ತೆ, ಎಲ್ಲೋ ಇದಕ್ಕೆ ಏನಾದರೂ ಪರ್ಟಿಕ್ಯುಲರ್ ಗೇಟ್ ನಂಬರ್ ಇದ್ರೆ ಅಲ್ಲೇ ಹೋಗ್ಬೇಕಾಗುತ್ತೆ. ಇದೇ ಪ್ಲೇಸಲ್ಲಿ ಹೋದ್ರೆ ಮಾತ್ರನೇ ನಿಮಗೆ ಆ ಸೇವೆ ಸಲ್ಲಿಸೋಕೆ ಅವಕಾಶ ಸಿಗೋದು. ಇದನ್ನ ಸ್ಕ್ರೀನ್ ಶಾಟ್ ತಗೊಳ್ಳಿ. ಅದಾದ್ಮೇಲೆ ನೀವು ಝೂಮ್ ಮಾಡ್ಕೊಂಡ್ರೆ ನಿಮಗೆ ಕಂಪ್ಲೀಟ್ ಆಗಿ ಕಾಣಿಸುತ್ತೆ, ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಅಕಸ್ಮಾತ್ ನೀವೇನಾದ್ರೂ ಅದು ನಿಮಗೆ ಗೊತ್ತಾಗಿಲ್ಲ, ಅರ್ಥ ಆಗಿಲ್ಲ ಅಂತಂದ್ರೆ ನನಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಇನ್ನೊಂದು ವಿಡಿಯೋನ ಮಾಡ್ತೀನಿ. ಹಾಗೆ ಇದಕ್ಕೆ ಆನ್ಲೈನ್ ಬುಕಿಂಗ್ ಕೂಡ ಮಾಡ್ಕೋಬೋದು. ನೀವು ರೂಮ್ಸ್ನ ಹೇಗೆ ಆನ್ಲೈನ್ ಬುಕಿಂಗ್ ಮಾಡ್ತೀವಿ ಅದೇ ಥರ ಸೇವೆಗಳಿಗೂ ಕೂಡ ಆನ್ಲೈನ್ ಬುಕಿಂಗ್ ಮಠದಲ್ಲಿ ಮಾಡ್ಕೋಬೋದು. ಅದಕ್ಕೆ ಏನಾದರೂ ನಿಮಗೆ ಗೊತ್ತಾಗಿಲ್ಲ ಅಂತ ಅಂದರೆ, ಗೊತ್ತಿಲ್ಲ ಅಂತ ಅಂದರೆ ಕೇಳಿ. ಬೇಕಾದರೆ ನಾನು ಅದಕ್ಕೂ ಕೂಡ ಒಂದು ವಿಡಿಯೋದಲ್ಲಿ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಹೇಗೆ ಮಾಡ್ಬೋದು ಅಂತ ಕೂಡ. ಇದಾಗಿತ್ತು ನನ್ನ ಇವತ್ತಿನ ಮಂತ್ರಾಲಯದ ವ್ಲಾಗ್, ಹಾಗೆ ಸೇವೆಗಳನ್ನ ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಮಾಡಿದಂಥ ಒಂದು ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.